BELAGAVI ಲೋಕಸಭೆ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಸಿಕ್ಕ ಬಳಿಕ ಮೊದಲ ಬಾರಿಗೆ ಕುಂದಾನಗರಿ ಬೆಳಗಾವಿಗೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ಆಗಮಿಸಿರುವಂತದ್ದು. ಭರ್ಜರಿಯಾಗಿ ಅವರನ್ನ BELAGAVI ಜಿಲ್ಲೆಯ ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರು ಸ್ವಾಗತಿಸಿರುವಂತದ್ದು. ಇಂದು ಮಹಾಪುರುಷರ ಪುತ್ಥಳಿಗಳಿಗೆ ಇದೀಗ ಮಾಲಾರ್ಪಣೆಯನ್ನ ಮಾಡ್ತಾ ಇರುವಂತಹ ಜಗದೀಶ್ ಶೆಟ್ಟರ್ ಸಾಹೇಬರು ನಮ್ ಜೊತೆ ಇದ್ದಾರೆ. ಅವರನ್ನ ನಾನು ಇದೀಗ ಮಾತನಾಡಿಸ್ತೀನಿ. ಸರ್, ನಿಮ್ಮನ್ನ ಗ್ರ್ಯಾಂಡ್ ಆಗಿ BELAGAVI ಬಿಜೆಪಿ ನಾಯಕರು welcome ಅನ್ನ ಮಾಡಿದ್ದಾರೆ, ಏನಂತೀರಿ ಸರ್?
ಬಹಳ ಬಹಳ ಅಭೂತಪೂರ್ವವಾದಂತಹ ಒಂದು ಸ್ವಾಗತ ಸಿಕ್ಕಿದೆ. ಬಹುಶಃ ಬೇರೆ ಬೇರೆ ಚುನಾವಣೆ ಪ್ರಚಾರಗಳನ್ನ ಹೋಗಿದ್ದೇನೆ. ಇವತ್ತು ಬೆಳಗಾವಿಯಲ್ಲಿ ಹತ್ತಾರು ಸಾವಿರ ಜನ ಯುವಕರು, ನಾಗರಿಕರು, ಇವತ್ತೇನು ಅಭಿಮಾನಿಗಳು ಇವತ್ತೇನು ಸ್ವಾಗತ ಮಾಡಿದ್ದಾರೆ ಎಂಬುದು ಅಭೂತಪೂರ್ವ. ಇದೇ ಸಾಕ್ಷಿ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾದ ಜಯ ಸಾಧಿಸಿದೆ.
ಸರ್, ಎಷ್ಟು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸ್ತೀರಿ ಸರ್?
ಲಕ್ಷಾಂತರ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದೆ.
ಸರ್, ಈಗ ತಮ್ಮ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು, ತಾವು ವಲಸಿಗರು, ತಾವು ಬೇರೆ ಜಿಲ್ಲೆಯವರು ಅನ್ನುವಂತ ಆರೋಪವನ್ನು ಕೂಡ ಕೇಳಿ ಬಂದಿತ್ತು. ಅದೆಲ್ಲವನ್ನು ಯಾವ ರೀತಿ ಸಾಲ್ವ್ ಮಾಡ್ತೀರಿ ಅಂತ?
ನೋಡ್ರಿ, ಯಾರೂ ಅಸಮಾಧಾನ ವ್ಯಕ್ತಪಡಿಸಿಲ್ಲ ಮತ್ತು ಯಾವುದೇ ಸಣ್ಣ ಪುಟ್ಟ ಅಸಮಾಧಾನ ಇದ್ರೂ ಅದನ್ನು ಸರಿ ಮಾಡುವಂತ ಕೆಲಸವನ್ನ ಮಾಡಿದ್ದೇವೆ. ಮತ್ತು ನಿನ್ನೆ ಯಡಿಯೂರಪ್ಪನವರು ನಿನ್ನೆ ರಾತ್ರಿನೇ ಬಂದಿದ್ದಾರೆ. ಇವತ್ತು ಬೆಳಿಗ್ಗೆ ಅವರ ನೇತೃತ್ವದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ಬೇಕಂತ ನಿರ್ಧಾರ ಆಗಿದೆ. ಇವತ್ತು ಎಲ್ಲಾ ನಾಯಕರು ಬಂದಿದ್ದಾರೆ, ಕಾರ್ಯಕರ್ತರು ಬಂದಿದ್ದಾರೆ, ಸಂಘಟಿತವಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ.
ಸರ್, ತಾವು BELAGAVI ಜಿಲ್ಲೆಯ ಮಗ ಅಂತೇಳಿ ಯಾವ ರೀತಿ ಪ್ರೂವ್ ಮಾಡ್ತೀರಿ?
ನೋಡ್ರಿ, BELAGAVI ಜಿಲ್ಲೆ ನನಗೆ 30 ವರ್ಷದ ಸಂಬಂಧ ಇದೆ. ಲೀಡರ್ ಆಫ್ ಅಪೋಸಿಷನ್ ಕೆಲಸ ಮಾಡಿದ್ದೇನೆ, ಪಕ್ಷದ ಸಂಘಟನೆ ಮಾಡಿದ್ದೇನೆ, 2 ಬಾರಿ ಉಸ್ತುವಾರಿ ಸಚಿವನಾಗಿ ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದೇನೆ, ಜಿಲ್ಲೆಯ ಮತ್ತು ವಿಷಾದದ ವಿಚಾರಗಳ ಬಗ್ಗೆ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ. ಹೀಗಾಗಿ ಈ ಭಾಗದ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದೇನೆ. ಆ ಹಿನ್ನೆಲೆಯಲ್ಲಿ ಇದು ನನ್ನ ಕರ್ಮಭೂಮಿ.
ಸರ್, ಕಾಂಗ್ರೆಸ್ ನಾಯಕರು ಲೋಕಲ್ ಅಭ್ಯರ್ಥಿಗೆ BELAGAVI ಮಗನಿಗೆ ಓಟ್ ಹಾಕ್ಬೇಕಂತಿದ್ದಾರೆ.
ನೋಡ್ರಿ, ಇವತ್ತು ಲೋಕಸಭಾ ಚುನಾವಣೆ ಇದು ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡ್ಬೇಕು ಅನ್ನೋದು ಎಲ್ಲರ ಹೆಮ್ಮೆಗೆ.
ಇದಿಷ್ಟು ಲಕ್ಷಾಂತರ ಮತಗಳ ಅಂತರದಿಂದ ಗೆದ್ದೇ ಗೆಲ್ತೇನೆ ಅನ್ನುವಂತ ವಿಶ್ವಾಸವನ್ನ ಜಗದೀಶ್ ಶೆಟ್ಟರ್ ಅವರು ವ್ಯಕ್ತಪಡಿಸಿರುವಂತದ್ದು. ನಾನು ಸಿದ್ದನಗೌಡ ಪಾಟೀಲ್, ETV Bharat, Belagavi.